ಮಧ್ಯಾಹ್ನ ಎರಡೂವರೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ನನ್ನ ಮಗನ್ನ ಒಳಗಡೆ ಮಲಗಿಸಿದ್ದೀನಿ. ಅದಕ್ಕೆ ನೋಡಿ ಹೋಗಿ ಬಾಗಿಲು ತಟ್ಟಿ ಗುಡ್ ನೈಟ್ ಅಂತ ಹೇಳ್ತಾ ಇದ್ದಾಳೆ ಅಣ್ಣನಿಗೆ.
Ma.
Good night ಅಂದಮ್ಮ, Good night ಅಂದ.
Nine.
ಸರಿ, ನಾ ಕೇಳಿಸ್ಕೊಂಡ್ಲಿಲ್ಲ. ಗುಡ್ ನೈಟ್ ಅಂತ ಅವಳೆ ರಘು. Good night.
Good night.
ಹ್ಞೂ ಬಾ, ಗುಡ್ ನೈಟ್ ಹೇಳ್ಬಿಡು ನೀನು.
Night. Good night.
ಹ್ಞೂ ನಡೀರಿ ಸತಿ, ನೀನು ಮಲ್ಕೊಂಡು ನಡಿ. ನಿನಗೂ ನಿನಗೂ ಮೈ ತೊಳಸಿ ಮಲ್ಕಿಸ್ಕೊಡ್ತೀನಿ.
ಇರುತ್ತಾ?
ಹ್ಞೂ ಬೇಡ ಬೇಡ, ನಿನ್ನ ನಡಿ, ಆಮೇಲೆ ಮಲ್ಕೊಳ್ಳುವಂತೆ. ಅವಳಿಗಿನ್ನೂ ಮೈ ತೊಳಸ್ಬೇಕು. ನೋಡಿ ಎದ್ದು ಎಲ್ಲ ಹೆಂಗೆ ಚೆಲ್ಲಿ ಇದು ಮಾಡಿದ್ದಾರೆ. ಇದೇ ಕೆಲಸ ಅವರು ಹಾಳು ಮಾಡೋದನ್ನ ಸರಿ ಮಾಡೋದಕ್ಕೆ ನನಗೆ ಟೈಮ್ ಆಗುತ್ತೆ. ಸೊ ನನ್ನ ಮಗನ ಜೊತೆ ಸ್ವಲ್ಪ ಮಲಗಿ ಎದ್ದು ಅದೆಲ್ಲ ಕ್ಲೀನ್ ಮಾಡಿ ಎಲ್ಲ ಆದಮೇಲೆ ಗುರುವಾರ ಗುರುವಾರನೇನೋ ನೆನಪಿಲ್ಲ ನನಗೆ, ಗುರುವಾರನೇ ಅನಿಸುತ್ತೆ. ಊರಿಂದ ತಂದಿದ್ನಲ್ಲ ಚೆಂಡ್ಮಲ್ಲಿಗೆ ಹೂವು ಹೂವು ಇತ್ತು. ಸೊ ಅದಕ್ಕೆ ಅದರಲ್ಲೇ ಪೂಜೆ ಮಾಡೋಣ ಅಂತ ಹೇಳಿ ಪೂಜೆ ಮಾಡಿ ಮುಗಿಸಿ ಆನಂತರ ದೇವಸ್ಥಾನಕ್ಕೆ ಹೋದ್ವಿ. ರಾಯರ ಮಠಕ್ಕೆ ಹೋಗಬೇಕಾಗಿತ್ತು. ಇವಳು ಕುಡ್ದಿದ್ಲಲ್ಲಪ್ಪ ಸಿರಪ್ಪು, ಆವಾಗ ಬರ್ತೀನಿ ದೇವರೇ ತುಪ್ಪ ದೀಪ ಹಚ್ತೀನಿ ಅಂತ ಹರ್ಸ್ಕೊಂಡಿದ್ದೆ. ಸೊ ಹೋಗಿ ತುಪ್ಪ ದೀಪ ಎಲ್ಲ ಹಚ್ಚಿ ಕೈ ಮುಗಿದ್ಕೊಂಡು ರಿಟರ್ನ್ ಮನೆಗೆ ಬಂದ್ವಿ. ರಿಟರ್ನ್ ಮನೆಗೆ ಬರಬೇಕಾದ್ರೆ ಅಲ್ಲಿ ಏನೋ ಜಾತ್ರೆ ನಡೀತಾ ಇತ್ತು. ಏನು ಜಾತ್ರೆ ಅಂತ ನೋಡಿದ್ರೆ ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ್ದು ಜಾತ್ರೆ ರಥ ನಡೀತಾ ಇತ್ತು. ಸೊ ಹಾಗಾಗಿ ಸುಬ್ರಹ್ಮಣ್ಯಪುರ ಪೊಲೀಸ್ ಸ್ಟೇಷನಿಂದ ಅಲ್ಲಿ ಸುಬ್ರಹ್ಮಣ್ಯ ದೇವಸ್ಥಾನ ಇದೆಯಲ್ಲ, ಅಲ್ಲಿಂದ ನಮ್ಮ ಉತ್ರಳ್ಳಿ ಆಂಜನೇಯ ಸ್ವಾಮಿ ಟೆಂಪಲ್ವರೆಗೂ ಕೂಡ ಫುಲ್ಲು ಟ್ರಾಫಿಕ್ ಜಾಮ್ ಆಗಿತ್ತು. ಎಲ್ಲ ಅಂಗಡಿಗಳು ಇಟ್ಕೊಂಡ್ಬಿಟ್ಟಿದ್ರು. ಗಾಂಧಿ ಬಜಾರ್ನಲ್ಲಿ ಇಡ್ತಾರಲ್ಲ ನೋಡಿ, ಕಡಲೆಕಾಯಿ ಪರ್ಸೆನಲ್ಲಿ ಆ ಥರ ಇತ್ತು. ತುಂಬ ಚೆನ್ನಾಗಿತ್ತು, ಎಲ್ಲ ಐಟಮ್ಸ್ಗಳು ಇತ್ತು. ಸರಿ ನೋಡ್ಕೊಂಡು ಬರೋಣ ಅಂತ ಹೇಳಿ ಅಲ್ಲೇ ನ್ಯೂ ಮಿಲೇನಿಯಂ ಸ್ಕೂಲ್ ಹತ್ರ ಗಾಡಿ ಪಾರ್ಕ್ ಮಾಡಿ ಹೋದ್ವಿ. ಒಂದಷ್ಟು ಅದು ಇದು ಏನಾದರೂ ತೊಗೊಂಡು ಬರೋಣ ಅಂತ ಹೇಳಿ. ನನ್ನ ಮಗ ಹಠ ಮಾಡಿ ಬೇಕು ಬೇಕು ಅಂತ ಹೇಳಿಬಿಟ್ಟು ಮುಖವಾಡ ಎಲ್ಲ ತೆಗೆಸ್ಕೊಂಡ. ಪರವಾಗಿಲ್ಲ, ತೊಗೊಂಡು ಬಂದಾಗಿಂದ ಹಾಕೊಂಡು ಹಾಕೊಂಡು ಆಟ ಆಡ್ತಾ ಇದ್ದಾನೆ ಮನೆಯಲ್ಲೂ ಕೂಡ. ಇದೆಲ್ಲ ಏನೋ ತರ್ಟಿ ರುಪೀಸ್ ಅಷ್ಟೇ ಇತ್ತು. ಸೊ ಎಲ್ಲಾದರೂ ಸುಮ್ಮನೆ ಹೊರಗಡೆ ಔಟಿಂಗ್ ಹೋದಾಗ ಹಾಕೊಳ್ಳೋಕೆ ಚೆನ್ನಾಗಿದೆಯಲ್ವಾ ಅಂತ ಹೇಳಿಬಿಟ್ಟು ಒಂದು ಮೂರು ಜೊತೆ ತೊಗೊಂಡೆ. ಬೇರೆ ಕಡೆ ಎಲ್ಲ ನೀವು ನೋಡಿರ್ತೀರ, ಐವತ್ತು ರೂಪಾಯಿ ನೂರು ರೂಪಾಯಿ ಇರುತ್ತೆ. ತರ್ಟಿ ರುಪೀಸ್ ಇತ್ತಲ್ಲ ಅಂತ ಹೇಳಿ ಒಂದು ಮೂರು ಅದನ್ನು ತೊಗೊಂಡೆ. ಆಮೇಲೆ ಈ ಥರ ವಸ್ತುಗಳೆಲ್ಲ ತುಂಬ ಚೆನ್ನಾಗಿತ್ತು ಹಿತ್ತಾಳೆದು. ಬಟ್ ನನಗೆ ಸುಮ್ಮನೆ ಬೇಡ ಬಿಡಪ್ಪ, ಅವಶ್ಯಕತೆ ಅನವಶ್ಯಕತೆ ಏನು ಅವಶ್ಯಕತೆ ಇದೆ ಅದು ಮಾತ್ರ ತೊಗೋಬೇಕು ಅಂತ ಹೇಳ್ಬಿಟ್ಟಿದ್ರು ಹಸ್ಬೆಂಡು. ಸರಿ ಆಯಿತು ಬಿಡಿ ಅಂತ ಅಂದ್ಬಿಟ್ಟು ಒಂದು ಸ್ಲಿಪ್ಪರ್ ತೊಗೊಂಡೆ, ಆಮೇಲೆ ಇಯರಿಂಗ್ಸ್ ತೊಗೊಂಡೆ.
ಮಕ್ಕಳಿಗೆ ಟೀ ಶರ್ಟ್ ತೊಗೊಂಡೆ. ಬಟ್ ಆಮೇಲೆ ಅನ್ನಿಸ್ತು ನಮ್ಮ ಪುಟ್ಟಿಗೆ ಟೀ ಶರ್ಟ್ ತೊಗೊಂಬಾರ್ದಾಗಿತ್ತು ಅಂತ. ಯಾಕೆಂದರೆ ವಿಶಾಲ್ ಮಾರ್ಟಲ್ಲೇ almost eighty rupees ninety nine ರುಪೀಸ್ಗೆಲ್ಲ ತುಂಬ ಚೆನ್ನಾಗಿರೋ ಟೀ ಶರ್ಟ್ ಸಿಗುತ್ತೆ. ನಾವು ಅಲ್ಲಿ ಮೂರು ಟೀ ಶರ್ಟ್ ಏನೋ ತೊಗೊಂಡು two hundred and ten rupees ಕೊಟ್ವಿ. ಅಲ್ಲಿಗೆ ಸೆವೆಂಟಿ ಫೈವ್ ರುಪೀಸ್ ಒಂದು ಟೀ ಶರ್ಟ್ಗೆ ಬಿದ್ದಂಗೆ ಆಯಿತು. ಬಟ್ ಆದರೆ ವಿಶಾಲ್ ಮಾರ್ಟಲ್ಲಿ ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ, ಇಲ್ಲಷ್ಟು ಕ್ವಾಲಿಟಿ ಇರಲ್ಲ. ಸೊ ಹಾಗಾಗಿ ಇದೊಂದು ತಪ್ಪು ಮಾಡಿದ್ವಿ, ಇನ್ನು ಯಾವತ್ತೂ ಜಾತ್ರೆನಲ್ಲಿ ತೊಗೋಬಾರ್ದು ಅಂತ ಅಂದ್ಕೊಂಡ್ವಿ. ಬಟ್ ಈ ನೈಲಾನ್ ಬಟ್ಟೆಗಳು ಹಂಡ್ರೆಡ್ ರುಪೀಸ್ ನನ್ನ ಪ್ಯಾಂಟ್ ಇತ್ತು, ಚೆನ್ನಾಗಿತ್ತು. ಅದನ್ನು ಮನೇಲಿ ಹಾಕೊಳ್ಳೋದಕ್ಕೆ, ಸ್ಕೂಲಿಗೆ ಬಿಡ್ತಾ ಇರ್ತೀನಲ್ವ ಅವಾಗ ಹಾಕೊಳ್ಳೋಕ್ಕೆ ಅಂತ ಹೇಳಿ ಅದನ್ನು ತಗೊಂಡೆ. ಮುಖವಾಡದಲ್ಲಿ ನೋಡಿ ಹೆಂಗೆ ಎದುರಿಸ್ತಾ ಇದ್ದಾನೆ ನನ್ನ ಮಗ.
ಮತ್ತೆ ಎದುರಿಸು, ಅವಳಿಗೆ ಎದುರಿಸು, ಅವಳಿಗೆ ಎದುರಿಸು, ಯಾಕೆ ಅವಳಿಗೆ ಎದುರಿಸು, ಇವಳಿಗೆ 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 ಎದುರಿಸು, ಇವಳಿಗೆ ಪಾಪಗೆ ಪಾಪಗೆ ಎದುರಿಸು. ಇದಕ್ಕೆ.
ಕಟ್ ಮಾಡಿದ್ರೆ ಶುಕ್ರವಾರನೂ ಇಲ್ಲ, ಗುರುವಾರ ನೈಟು ಇಲ್ಲ. ನಾವು ಶನಿವಾರ ವಿಡಿಯೋ ಮಾಡ್ತಾಯಿದ್ರೆ ನನ್ನ ಹಸ್ಬೆಂಡು ಗುರುವಾರ ಬಂದ್ಬಿಟ್ಟು ಮಲ್ಕೊಂಬಿಟ್ವಿ. ಬರೋ ಅಷ್ಟರಲ್ಲೇ ಒಂದು ಹತ್ತುವರೆ ಆಗಿತ್ತು ಜಾತ್ರೆ ಮುಗಿಸ್ಕೊಂಡು, ಹನ್ನೊಂದುವರೆ ಆಯಿತು ನಾವು ಮಲ್ಕೊಳ್ಳೋದು, ವಿಡಿಯೋ ಮಾಡಲಿಲ್ಲ. ಸೊ ಶುಕ್ರವಾರನೂ ನಾನು ಏನೂ ವಿಡಿಯೋ ಮಾಡೇ ಇಲ್ಲ, ಒಂದು ವಿಡಿಯೋ ಕ್ಲಿಪ್ಪಿಂಗು ಕೂಡ ತೊಗೊಂಡಿಲ್ಲ. ಒಂದೊಂದು ದಿನ ಮೊಬೈಲೇ ಮುಟ್ಟೋದಿಲ್ಲ, ಅಷ್ಟು ಬೇಜಾರಾಗ್ಬಿಟ್ಟಿರುತ್ತೆ. ಸೊ ಸಾಟರ್ಡೆ ಮಾರ್ನಿಂಗು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಅಪ್ಪ, ಇವತ್ತು ಸಾಟರ್ಡೆ ಸಾಟರ್ಡೆ ಅನ್ನೋದು ಅಷ್ಟಷ್ಟೇ, ಮನೇಲಂತೂ ಇರಲ್ಲ. ನನ್ನ ಹಸ್ಬೆಂಡು ನನ್ನ ಮಗ ಇಬ್ಬರು. ಅವತ್ತು ಬೆಳಗ್ಗೆ ಸ್ವಲ್ಪ ನಾನೇ ಸ್ವಲ್ಪ ಲೇಟಾಗಿದ್ದೆ, ಒಂದು ಎಂಟು ಎಂಟು ಗಂಟೆ ಎಂಟೂವರೆ ತನಕ ಮಲ್ಕೊಂಡ್ಬಿಟ್ಟಿದ್ದೆ. ನಂಗೆ ರೆಸ್ಟ್ ಮಾಡಬೇಕಪ್ಪ ಸಾಟರ್ಡೆ ಸಂಡೇ ಬಂದರೆ ಅಂತ ಅನಿಸ್ಬಿಟ್ಟಿತ್ತು. ಸೊ ಮಲಗ್ಬಿಟ್ಟು ಬೆಳಗ್ಗೆ ಎದ್ದು ಇವತ್ತು ಚಪಾತಿ, ನಿನ್ನೆನೇ ಫುಲ್ಲು ಬೀಟ್ರೂಟ್ ಚಪಾತಿ ಕಲಸಿಟ್ಟಿದ್ದೆ. ನಾನು ತೋರಿಸ್ಬೇಕು ಅಂದ್ಕೊಂಡೆ, ಮರ್ತೇ ಹೋಯ್ತು ನೋಡಿ. ನಿನ್ನೆನೇ ನೈಟೇ ಬೀಟ್ರೂಟ್ ಚಪಾತಿ ಕಲಸಿಟ್ಟು ಬೆಂಡೆಕಾಯಿ ಎಲ್ಲ ಕಟ್ ಮಾಡಿ ಹುರಿದು ಕೂಡ ಇಟ್ಕೊಂಡಿದ್ದೆ. ಬಟ್ ಬೆಂಡೆಕಾಯಿ ಪಲ್ಯ ಮಾಡಲಿಲ್ಲ. ಮಂಗಳೂರು ಸೌತೆಕಾಯಿ ಸ್ವಲ್ಪ ಇತ್ತು ಸಾಗು, ಸೊ ಅದರಲ್ಲೇ ತಿಂದ್ವಿ, ಸುಮ್ಮನೆ ಏನು ವೇಸ್ಟ್ ಆಗುತ್ತೆ ಅಂತ. ಎಲ್ರಿಗೂ ಮಾಡಿದೆ, ತಿಂಡಿ ತಿನ್ಕೊಂಡು ಹೊರಟರು ನನ್ನ ಹಸ್ಬೆಂಡ್. ಎಷ್ಟು ಗಂಟೆ ಗೊತ್ತಾ ಅಂತ ಹತ್ತು ಹತ್ತು ಗಂಟೆ ಹತ್ತುವರೆಗೆ ಹೊರಟರು. ನಾನು ಹತ್ತುವರೆಗೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಪಾತ್ರೆಗಳನ್ನ ರಾಶಿ ಇತ್ತು, ಪಾತ್ರೆ ತೊಳೆದು ನನ್ನ ಮಗಳನ್ನ ಮಲಗಿಸಿ ಇವಾಗ ಒಂದು ವಿಡಿಯೋ ಎಡಿಟ್ ಮಾಡ್ತಾ ಕುಂತಿದ್ದೀನಿ. ಆಲ್ಮೋಸ್ಟ್ ಹನ್ನೆರಡುವರೆ ಆಗ್ತಾ ಇದೆ, ಇನ್ನೂ ಬಂದಿಲ್ಲ. ಇವಾಗ ಫೋನ್ ಮಾಡಿ ಕಾರ್ದು ಬ್ರೇಕ್ ಎಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಮತ್ತು ಮುಂದೆ ಫ್ರಂಟ್ ಬ್ಯಾಕ್ ಕ್ಯಾಮ್ರಾ ಇರುತ್ತಲ್ಲ ಕಾರಲ್ಲಿ, ಅದೆಲ್ಲ ಪ್ರಾಬ್ಲಮ್ ಆಗಿತ್ತು, ಅದನ್ನು ರೆಡಿ ಮಾಡಿಸ್ತಾ ಇದ್ದೀನಿ. ನಾನು ಮಧ್ಯಾಹ್ನ ಒಂದು ಎರಡು ಗಂಟೆನೇ ಆಗ್ಬೋದು ಬರೋದು ಅಂತ ಇದ್ದಾರೆ. ನನ್ನ ಮಗನೂ ಬೇರೆ ಕರ್ಕೊಂಡು ಹೋಗಿದ್ದಾರೆ, ಅದು ಏನು ಮಾಡ್ತಿದ್ದಾನೋ ಏನೋ, ಬೇಡ ಅಂದರೂ ಕರ್ಕೊಂಡು ಹೋಗಿದ್ದಾರೆ. ಅದೇ ತಲೆ ಕೆಟ್ಟೋಗಿದೆ, ಏನು ಮಾಡ್ತಿದ್ದಾರೋ ಏನೋ ಅಂತ. ಅದಕ್ಕೆ ಏನು ಅಡುಗೆ ಮಾಡಿಲ್ಲ, ಮಾಡೋಣ ನಿಧಾನಕ್ಕೆ, ನನ್ನ ಮಗಳು ಎದ್ದ ಮೇಲೇ ಅಂತ ಹೇಳಿ ಕುತ್ಕೊಂಡ್ಬಿಟ್ಟಿದ್ದೀನಿ. ನನಗೂ ಸಾಕಾಯಿತು. ಡೈಲಿ ಮಕ್ಕಳು ಮನೇನ ದಿನಕ್ಕೆ ನಾಲ್ಕು ಸರಿನೂ ಕ್ಲೀನ್ ಮಾಡಿದ್ರು ಸಾಲದಿಲ್ಲ. ಹಿಂಗೆ ಕ್ಲೀನ್ ಮಾಡಿದ್ರೆ ಮತ್ತೆ ಒಂದು ಹೂ ಹೊಸ್ತಲ ಮೇಲೆ ಒಂದು ಹೂವು ಇಟ್ಟಿದ್ರೆ ಆ ಹೂವು ತೊಗೊಂಡು ಎಲ್ಲ ಬಿಡಿಸ್ಕೊಂಡು ಮನೆಯೆಲ್ಲ ಚೆಲ್ಕೊಂಡು ಬರ್ತಾರೆ ಇಬ್ಬರು. ಪಾ ದೇವ್ರೆ, ಸಾಕು ಸಾಕಾಗಿದೆ.
ಸೊ ಸಂಡೇ ನಮಗೆ ಒಂದು ಬರ್ಡೇ ಇತ್ತು.
ನನ್ನ ಹಸ್ಬೆಂಡ್ ಫ್ರೆಂಡ್ ನನ್ನ ಹಸ್ಬೆಂಡ್ ಫ್ರೆಂಡ್ ಮಗಂದು ಮೊದಲನೇ ವರ್ಷದ ಬರ್ಡೇ. ಸೊ ಹಾಗಾಗಿ ಇದನ್ನು ಕೊಡೋಣ ಅಂತ ಅಂದ್ಕೊಂಡ್ವಿ. ಒಂದು ಎರಡು ಮೂರು ಕಡೆ ಚೆಕ್ ಮಾಡಿದ್ವಿ. ನನಗದೇನೋ ಪಾಂಡ ಕಾರ್ ಬಿಟ್ಟು ಬೇರೆ ಯಾವುದು ಇಷ್ಟನೇ ಆಗಲಿಲ್ಲ. ಪಾಂಡದಲ್ಲೇ ವೆರೈಟಿ ವೆರೈಟಿ ಇತ್ತು, ಬಟ್ ನನಗದೇನೋ ಗೊತ್ತಿಲ್ಲ, ನಾನು ಒಂದು ಕೆಲವೊಂದು ಕಡೆ ನೋಡಿದ್ದೆ, ಅದೇನೇ ಬೇಕು ಅಂತ ಹೇಳಿಬಿಟ್ಟು ಅದನ್ನೇ ತರಿಸ್ಕೊಂಡೆ. ಅದನ್ನು ತೊಗೊಂಡು ಬಂದರು. ಹೋಗಿ ನಾನೇನು ಹೋಗಲಿಲ್ಲ, ಅವರೇ ಪಾಂಡ ಕಾರ್ ತೊಗೊಂಬನ್ನಿ ಅಂತ ಹೇಳಿದ್ದೆ, ತೊಗೊಂಡು ಬಂದರು. ಹಂಗೆ ನೋಡು ಇಲ್ಲಿ ಟೀ ಶರ್ಟ್ಗಳು ಎಷ್ಟು ಚೆನ್ನಾಗಿದೆ, ನೀನು ಅಲ್ಲಿ ಹೋಗ್ಬಿಟ್ಟು ಅದನ್ನು ತೊಗೊಂಡು ಬಂದೆ ಜಾತ್ರೆ ನೀ ಅಂತ ಹೇಳಿ ಬೈಯೋದಕ್ಕೆ ಆ ಟೀ ಶರ್ಟ್ಗಳು ಕಳಿಸಿದ್ರು. ಆಮೇಲೆ ಎಣ್ಣೆ ಖಾಲಿ ಆಗಿಬಿಟ್ಟಿತ್ತು. ನಿಮಗೆ ಗೊತ್ತು, ನಾನು ಅಕ್ಟೋಬರಲ್ಲಿ ಡಿ ಮಾರ್ಟ್ಗೆ ಹೋಗಿದ್ದಿದ್ದು, ಮತ್ತೆ ಹೋಗೇ ಇಲ್ಲ. ಬರೀ ಏನು ಸಾಮಾನು ಖಾಲಿ ಆಗ್ತಾಯಿದೆ, ಅದನ್ನು ಒಂದು ಕೆ ಜಿ ರವೆ ತರಿಸ್ಕೊಳ್ಳೋದು, ಸಕ್ಕರೆ ತರಿಸ್ಕೊಳ್ಳೋದು, ಹಿಂಗೆ ಕಾಲ ಕಳೀತಾ ಇದ್ದೀನಿ. ಫೈನಲಿ ನೋಡಿ ಈ ಮ್ಯಾಜಿಕ್ ಪಾಂಡಾನ ತೊಗೊಂಡು ಬಂದರು. ಮ್ಯೂಸಿಕ್ ಎಲ್ಲ ಬರುತ್ತೆ, ತುಂಬ ಚೆನ್ನಾಗಿದೆ. ಅಂದರೆ ಒಂದು ಎಂಟತ್ತು ವರ್ಷ ಆಗಿರೋರು ಕೂಡ ಇದರಲ್ಲಿ ಆರಾಮಾಗಿ ಕೂತ್ಕೊಂಡು ಆಟ ಆಡ್ಬೋದು. ನಮ್ಮನೇಲಿರೋ ಟಿನ್ ಟಿನ್ ಥರ ಅಲ್ಲ, ಹಾಗಾಗಿ ಇದನ್ನು ಸ್ವಲ್ಪ ಒಂದು ದೊಡ್ಡ ಮಕ್ಕಳೇ ಹೊಡಿಯೋದನ್ನ ನಾನು ಜಾಸ್ತಿ ನೋಡಿದ್ದೀನಿ. ಸೊ ಹಾಗಾಗಿ ಇದನ್ನು ತೊಗೊಂಡ್ವಿ. ಆಮೇಲೆ ಐಸ್ ಒಂದು ಫ್ರೂಟ್ ಸಲಾಡ್ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ಫುಲ್ಲು ಬಿಸಿಲಾಗಿದೆ, ಮಾರ್ಚ್ಗೆ ಬರಬೇಕಾಗಿರೋವಂಥದ್ದು ಬಿಸಿಲು ಇದು. ಇವಾಗ ಇವಾಗಲೇ ಶಿವರಾತ್ರಿಗಿಂತ ಮುಂಚೆನೇ ಇಷ್ಟೊಂದು ಬಿಸಿಲಾಗ್ಬಿಟ್ಟಿದೆ. ಚಳಿ ಇರಬೇಕು ಆ್ಯಕ್ಚುಲಿ, ಸಖತ್ ಬಿಸಿಲು ಅಂದರೆ ಬಿಸಿಲಪ್ಪ. ಸರಿ ಅಂತ ಅದನ್ನೊಂದು ತೊಗೊಂಡು ಬಂದರು. ನೋಡೋಕೆ ಬಿಡಲ್ವ, ಹಿಂಸೆ ಕೊಡ್ತಾಳ? ಯಾಕೆ ಹಿಂಸೆ ಕೊಡ್ತೀಯ ಅವನಿಗೆ? ನೋಡ್ರಿ, ಇಬ್ಬರದು ಇನ್ನೂ ಸ್ನಾನ ಆಗಿಲ್ಲ. ಹನ್ನೊಂದು ಗಂಟೆಗೆ ಫಂಕ್ಷನ್ ಇರೋದು, ಹನ್ನೊಂದು ಗಂಟೆಗೆ ಫಂಕ್ಷನ್ ಇರೋದು. ಅಟ್ಲೀಸ್ಟ್ ಹನ್ನೊಂದುವರೆಗಾದರೂ ಸ್ಟಾರ್ಟ್ ಮಾಡ್ತಾರೆ. ನಾವು ಹನ್ನೊಂದುವರೆಗೂ ಅಲ್ಲಿ ಇರೋದಕ್ಕಾಗೋದಿಲ್ಲ. ಹನ್ನೊಂದು ಹತ್ತು ಮುಕ್ಕಾಲು ಇಲ್ಲೇ ಆಗಿದೆ, ಇನ್ನೂ ಇಬ್ಬರದು ಸ್ನಾನ ಆಗಿಲ್ಲ, ನನ್ನ ಸ್ನಾನ ಆಗಿಲ್ಲ. ದೇವ್ರ ಮನೆ ನೋಡಿ ಕ್ಲೀನೂ ಆಗಿಲ್ಲ, ಪೂಜೆನೂ ಆಗಿಲ್ಲ. ಹಾಂ, ಹೋಗಿ ಬಟ್ಟೆ ವಾಶ್ ಮಾಡ್ಕೊಂಡು ಬಂದೆ ಅಷ್ಟೇ. ಬಟ್ಟೆ ವಾಶ್ ಮಾಡ್ಕೊಂಡು ಬಂದೆ. ರಾತ್ರಿನೇ ಯಾವ್ಯಾವ ಬಟ್ಟೆ ಹಾಕಬೇಕು ಮಕ್ಕಳಿಗೆ, ಮತ್ತು ಏನು ತಗೊಂಡು ಹೋಗ್ಬೇಕು, ಅಕಸ್ಮಾತ್ ಸುಸ್ಸು ಮಾಡಿದ್ರೆ ಒಂದೆರಡು ಚಡ್ಡಿಗಳು, ಬಟ್ಟೆ ಎಲ್ಲ ಅದನ್ನು ತಗೊಂಡು ಹೋದೆ. ಗಿಫ್ಟಿನ ಪ್ಯಾಕ್ ಮಾಡಿಲ್ಲ, ಅರ್ಧ ಆಗಿದೆ, ಮಾಡಬೇಕು. ಬಟ್ಟೆ ವಾಶ್ ಮಾಡ್ಕೊಂಡು ಬಂದು ತಿಂಡಿ ಮಾಡಿ, ತಿಂಡಿ ಕೊಟ್ಟು ಮಕ್ಳಿಗೆ ತಿನ್ನಿಸಿ, ರಾಘು ಅವನೇ ತಿನ್ಕೊಂಡ, ಪಾಪುಗೆ ಅವರೇ ತಿನ್ನಿಸಿದ್ರು. ಸೊ ನಾನು ತಿಂಡಿ ಮಾಡಿಕೊಟ್ಟೆ ಅಷ್ಟೇ. ಆಮೇಲೆ ಪಾತ್ರೆ ಎಲ್ಲ ತೊಳೆದಿದ್ದೀನಿ. ಇವಾಗ ಇವಾಗ ಹಾಲು ಒಂದು ಮಾತ್ರ ನೈಟೇ ಮಲ್ಕೋಬೇಕಾದ್ರೇ ಫುಲ್ಲು ಮನೆಯೆಲ್ಲ ಒರೆಸ್ಬಿಟ್ಟು ಮಲಗಿದ್ದೀನಿ. ಇವಾಗ ದಿವಾನ್ ಕಾಟ್ ಮೇಲೆ ಸ್ಪ್ರೆಡ್ ಹಾಕಿ ಜಸ್ಟ್ ಹಾಲು ಒಂದು ಮಾತ್ರ ಒಂದೇ ಒಂದು ಮಾಪಲ್ಲೇ ಒಂದು ಸರಿ ಒರೆಸ್ಕೊಂಬಿಟ್ಟು ಸ್ನಾನಕ್ಕೆ ಹೋಗಿ ಇವ್ರಿಬ್ಬರಲ್ಲಿ ಒಬ್ರಿಗೆ ಸ್ನಾನ ಮಾಡಿಸ್ಬಿಟ್ಟು ನಾನು ಮಾಡ್ಕೊತೀನಿ, ಇನ್ನೊಬ್ರಿಗೆ ಅವ್ರು ಮಾಡಿಸ್ಬಿಟ್ಟು ಅವ್ರು ಮಾಡ್ಕೊತಾರೆ, ರೆಡಿ ಮಾಡೋದು ಅಷ್ಟೇ.
ಸೊ ಅವತ್ತು ನನ್ನ ಮಗನ ಬರ್ಡೇ ಕೂಡ ಇತ್ತು, ನನ್ನ ಮೊದಲನೇ ಮಗಂದು. ನಾನು ಲಾಸ್ಟ್ ಇಯರ್ ಮಾಡಿರಲಿಲ್ಲ, ಬಿಟ್ಬಿಟ್ಟಿದ್ದೆ. ಅದೇ ಮಗ ಹುಟ್ಟು ಬಂದಿದ್ದಾನೆ, ಮಗಳು ಬಂದಿದ್ದಾಳೆ, ಯಾಕೆ ನೀವು ಫೋಟೋಕ್ಕೆಲ್ಲ ಮಾಡಬೇಡಿ, ಬೇಕಾದರೆ ನಿಮ್ಮ ನಾವು ಹೊರಗಡೆ ಹೋಗಿ ಕೆಲವು ಮಕ್ಕಳಿಗೆ ಬುಕ್ಸ್ ತಗೊಡ್ತಿದ್ವಿ, ಇಲ್ಲ ಊಟ ಕೊಟ್ಬಿಡ್ತಾಯಿದ್ವಿ, ಇಲ್ಲ ಏನಾದರೂ ಕೊಟ್ಟು ಬರ್ತಾಯಿದ್ವಿ.
ಅದನ್ನು ಬೇಕಾದರೆ ಮಾಡಿ, ಅದನ್ನು ಬಿಟ್ಟು ಯಾಕೆ ಫೋಟೋಗೆ ಪೂಜೆ ಎಲ್ಲ ಮಾಡ್ತೀರಾ ಅಂತ ಒಬ್ಬರು ನನ್ನ ವೆಲ್ ವಿಷರ್ ಹೇಳಿದರು. ಸೊ ಹಾಗಾಗಿ ನಾನು ಮಾಡ್ತಾ ಇರಲಿಲ್ಲ, ಬಿಟ್ಬಿಟ್ಟಿದ್ದೆ. ಬಟ್ ಯಾಕೋ ಈ ಸತಿ ತುಂಬ ಮನ್ಸಿಗೆ ಬೇಜಾರಾಗಿ ಏನೇನೋ ಕಾರಣಗಳೆಲ್ಲ ನಡೆದ ಮೇಲೆ ಯಾಕೋ ನಿನ್ನೆ ಅವನ ಹತ್ರ ನಾನು ಸಾರಿ ಕೇಳಬೇಕು ಅಂತ ಅನಿಸಿ ನಾನು ಪೂಜೆ ಮಾಡಿದೆ ಅವನ ಬರ್ಡೇ ದಿನ. ಸೊ ಮನೇಲೇ ಆಲ್ಮೋಸ್ಟ್ <clears throat> ಎರಡು ಮಕ್ಕಳಿದೆ ಅಂದರೆ ಏನೂ ಮಾಡೋದಕ್ಕಾಗೋದಿಲ್ಲ. ಅವ್ರಿಗೆ ಸ್ನಾನ ಮಾಡಿಸಿ ಗಿಫ್ಟೆಲ್ಲ ಪ್ಯಾಕ್ ಮಾಡಿಕೊಂಡು ಮನೇಲಿ ಪೂಜೆ ಎಲ್ಲ ಮುಗಿಸಿ ಫೈನಲಿ ಹೋಗೋದಕ್ಕೆ ರೆಡಿ ಆದ್ವಿ. ಸೊ ಈ ವ್ಲಾಗ್ನ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ಕಂಟಿನ್ಯೂ ಮಾಡ್ತೀನಿ. ಬರ್ಡೇನ ಹೇಗಿತ್ತು, ಹೇಗಾಯಿತು, ಮತ್ತು ಎಲ್ಲೋದ್ವಿ ಅಂತ ವೆಯ್ಟ್ ಮಾಡ್ತಾಯಿರಿ. ಬಾಯ್.